ದೇವತೆಗೆ ಶಿರಸಾಷ್ಟಾಂಗ ಪ್ರಣಾಮಗಳನ್ನಾಗ್ತಾ ವೇದಿಕೆಯ ಮೇಲಿರುವಂಥ ಎಲ್ಲ ಪೂಜ್ಯರೇ, ಗಣ್ಯಮಾನ್ಯರೇ, ಆತ್ಮೀಯ ಬಂಧುಗಳೇ, ತಾಯಂದಿರೇ, ಓಮ ಶಕ್ತಿಯ ಭಕ್ತಾದಿಗಳೇ, ಅಯ್ಯಪ್ಪ ಸ್ವಾಮಿಯ ಭಕ್ತಾದಿಗಳೇ, ಹಿಂದೂ ಸಂಘಟನೆಯ ಎಲ್ಲ ಕಾರ್ಯಕರ್ತರೇ, ಪತ್ರಕರ್ತ ಬಂಧುಗಳೇ, ಆರಕ್ಷಕ ಬಂಧುಗಳೇ, ಇವತ್ತಿನ ಪ್ರತಿಭಟನೆಯ ಉದ್ದೇಶವನ್ನ ಸಾಕಷ್ಟು ಜನ ಹೇಳಿದ್ದಾರೆ. ಇದೊಂದು ನಿಮಿತ್ತ ಮಾತ್ರ. ಚಾಮರಾಜಪೇಟೆಯ ಕ್ಷೇತ್ರದಲ್ಲಿ ನಡೆದಂತ ಅತ್ಯಂತ ಹೀನವಾದಂಥ ರಾಕ್ಷಸಿ ಪ್ರವೃತ್ತಿಯ ಮಾನಸಿಕ ಇರುವಂಥ ವ್ಯಕ್ತಿಗಳಿಂದ ನಡೆದಂಥ ಘಟನೆ ಇದೊಂದು ನಿಮಿತ್ತ ಮಾಡಿ ನಾವೆಲ್ಲ ಒಟ್ಟಾಗಬೇಕಾಗಿದೆ. ಇವತ್ತು ಚಾಮರಾಜಪೇಟೆ, ನಾಳೆ ಇನ್ನೆಲ್ಲೋ ಆಗತ್ತೆ. ಆಗಬಾರ್ದು, ತಡಿಬೇಕು. ಇನ್ನು ಮುಂದಿನ ದಿನಗಳಲ್ಲಿ ನಾವೆಲ್ಲ ಸುರಕ್ಷಿತವಾಗಿರಬೇಕು ಅನ್ನುವಂಥ ದೃಷ್ಟಿಕೋನದಿಂದನೇ ಇವತ್ತಿನ ಈ ಪ್ರತಿಭಟನೆ. ಸುಮಾರು ಒಂದು 15 ದಿನದ ಮುಂಚೆ ಹಿಂದೂ ರಾಷ್ಟ್ರ ಸಮನ್ವಯ ಸಮಿತಿಯಿಂದ ನಮ್ಮ ಶ್ರೀರಾಮ ಸೇನೆ ಸಂಘಟನೆ ಮತ್ತು ಇತರೆ ಎಲ್ಲ ಸಂಘಟನೆಯವರು ಒಂದು ಪೊಲೀಸ್ ಸ್ಟೇಷನ್ಗೆ ಪರ್ಮಿಷನ್ಗೆ ಹೀಗೆ ನಾವು ಮಾಡ್ತಾ ಇದ್ದೀವಿ, 25ನೇ ತಾರೀಕು ಫ್ರೀಡಂ ಪಾರ್ಕ್ನಲ್ಲಿ ಮಾಡ್ತಾ ಇದ್ದೀವಿ, ನಮಗೆ ಅನುಮತಿ ಕೊಡಿ ಅಂತ ಹೇಳಿ ಒಂದು ಮನವಿಯನ್ನ ಕೊಟ್ಟರು. ಮನವಿ ಕೊಟ್ಟಂತ ಆ ಅರ್ಜಿ ಕೊಟ್ಟಂತಹದ್ದು ಹತ್ತಾರು ದಿನ ಓಡಾಡಿಸಿದ್ರು. ಅವರಿಲ್ಲ, ಇವರಿಲ್ಲ, ಮೇಲಿನವರಿಲ್ಲ, ಕೆಳಗಡೆಯವರಿಲ್ಲ, ಅಲ್ಲಿ ಹೋಗಿದ್ದಾರೆ, ಇಲ್ಲಿ ಹೋಗಿದ್ದಾರೆ ಅಂದ್ರೆ ಯಾವ ರೀತಿ ಆಟ ಆಡ್ತಾರೆ ನೋಡಿ. ಅದು ಕೂಡ ನೀವು ಚಾಮರಾಜಪೇಟೆಯ ಅಲ್ಲಿ ಆ ಕ್ಷೇತ್ರದಲ್ಲಿ ನಾವು ಮಾಡ್ತಾ ಇಲ್ಲ. ಸರ್ಕಾರ ನಿರ್ಧಾರ ಮಾಡಿದಂಥ ಪ್ರತಿಭಟನೆಗೆ ಒಂದು ಸ್ಥಳವನ್ನು ನಿರ್ಧಾರ ಮಾಡಿದರೆ ಅಲ್ಲಿ ನಿರ್ಧಾರ ಮಾಡಿದಂತ ಸ್ಥಳಕ್ಕೆ ಪರ್ಮಿಷನ್ ಕೊಡಕ್ಕೆ ನಮ್ಮನ್ನು ಓಡಾಡಿಸ್ತಾರೆ. ಅಂದ್ರೆ ಎಲ್ಲಿದ್ದೇವೆ ನಾವು ಅಂತ. ಈ ಪೊಲೀಸರು ಭಾರತೀಯ ಪೊಲೀಸರು ಅಥವಾ ಬ್ರಿಟಿಷ್ ಪೊಲೀಸರು ಅಥವಾ ಮುಸ್ಲಿಂ ಪೊಲೀಸರು ಅಥವಾ ಇನ್ಯಾರಿದಾರೋ ಅಂತ ಅನ್ನೋದು ನಮಗೆ ಅರ್ಥ ಆಗ್ತಾ ಇಲ್ಲ. ಯಾಕೆ ಹೀಗೆ ಮಾಡ್ತಾ ಇದ್ದೀರಿ? ಹಾಗಾದ್ರೆ ನೀವು ಪರ್ಮಿಷನ್ ಕೊಡೋದು ಬಿಟ್ಟು ನಾವು ನೇರವಾಗಿ ಚಾಮರಾಜಪೇಟೆ ನಮ್ಮ ಮೈದಾನದಲ್ಲಿ ಮಾಡ್ತೀವಿ ಅಂತ ಹೇಳಿದ್ರೆ ಏನಾಗ್ತಿತ್ತು?
ಏನ್ ನಡೀತಾ ಇದ್ರಿ? 78 ವರ್ಷ ಆಯ್ತು ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದು. ಒಂದು ಪ್ರತಿಭಟನೆಗೆ ನಾವು ಅರ್ಜಿ ಕೊಟ್ರೆ ಮಾನಿಗೆಟ್ಟ ತರ ನಮ್ಮನ್ನು ಓಡಾಡಿಸ್ತಾರಲ್ಲ, ಅದು ನಿಮ್ದಲ್ಲ, ಅದು ಈ ಖಾಕಿ ಬಟ್ಟೆದಲ್ಲ, ಅದು ಅದ್ರ ಹಿಂದೆ ಒಂದು ಶಕ್ತಿ ಇದೆ. ಅದು ಆ ಹಿಂದೆ ಇರುವಂತಹ ಕೈ ಇದೆಯಲ್ಲ, ಕಾಂಗ್ರೆಸ್ ಇದೆಯಲ್ಲ, ಇವತ್ತಿನ ಇವತ್ತು ಸರ್ಕಾರ ನಡೆಸುವಂತವ್ರ ಇವ್ರದ ಆಟ. ಇವರು ಗೊಂಬೆ ಮಾತ್ರ. ಯಾವಾಗ ಸಿಗ್ನೇಚರ್ ಮಾಡಬೇಕು ಅಂತ ಹೇಳಿ ಮೇಲಿಂದ zameer Ahmed ಹೇಳಿದ ಮೇಲೆ ಸಿಗ್ನೇಚರ್ ಮಾಡೋದು. ಇವರಿಗೆ ಕಾನೂನು ಬೇಡ. ಮೇಲೆ ಅಪ್ಪ ಯಾರು ಕೂತಿದ್ದಾರೆ ಅವ್ರ ಅಪ್ಪನ ಮಾತಾ ಕೇಳ್ಕೊಂಡೆ ಇವ್ರು ಬಿದ್ಕೊಳ್ಳೋರು. ಕಾನೂನು ಏನು ಹೇಳುತ್ತೆ ಕೇಳ್ರಿ. ಕಾನೂನು, ನೀವು ಕಾನೂನು ರಕ್ಷಕರಿದ್ದಾರೆ, ಕಾನೂನು ಪಾಲಕರಿದ್ದಾರೆ. ಯಾರ್ದೋ ಮಾತು ಕೇಳ್ಕೊಂಡ್ರೆ ನಿಮ್ಮನ್ನೇ ನೀವ್ಯಾಕೆ ಬಲಿ ಆಗ್ತಾರೆ? ಮೊದಲನೆಯ ಸಸ್ಪೆಂಡ್ ಆಗೋದೇ ಪೊಲೀಸ್ ಅಧಿಕಾರಿಗಳು. ತಿನ್ನೋದು ಬೇರೆ, ಬೇರೆಯವ್ರು ತಿಂದಿರ್ತಾರೆ, ಆದ್ರೆ ಇವ್ರಿಗೆ ಸಸ್ಪೆಂಡ್ ಮಾಡಿ ಮನೆಗೆ ಕಳ್ಸೋದು. ಇನ್ನೂ ಅರ್ಥ ಆಗ್ತಾ ಇಲ್ಲ ಈ ಡಿಪಾರ್ಟ್ಮೆಂಟ್ಗೆ. ನಮ್ಮನ್ನ ಬಲಿ ಮಾಡ್ತಾರೆ, ನಾವು ಕಾನೂನು ಪರವಾಗಿ ನಡ್ಕೊಳ್ಬೇಕು, ನಾವು ಅವ್ರು ಏನ್ ಹೇಳ್ತಾರೆ ಅದನ್ನ ಕೇಳ್ಕೊಂಡು ಬಿದ್ಕೊಂಡಿರೋದು, ಇದು ಸರಿಯಲ್ಲ. ಅವಾಗ ಬ್ರಿಟಿಷರು ಇದ್ದಂತ ಪೊಲೀಸರು ಭಾರತೀಯ ಪೊಲೀಸರೇ. ಬ್ರಿಟಿಷರು ಇದ್ದಾಗಲೂ ಕೂಡ ಲಂಡನ್ದಿಂದ ಬ್ರಿಟನ್ದಿಂದ ಪೊಲೀಸರನ್ನ ತರಲಿಲ್ಲ ಅವರು. ಇಲ್ಲಿಯವರನ್ನ ಅಪಾಯಿಂಟ್ ಮಾಡ್ಕೊಂಡ್ರು, ಇಲ್ಲಿಯವರಿಗೆ ಡ್ರೆಸ್ ಹಾಕಿದ್ರು, ಇಲ್ಲಿಯವರಿಗೆ ಟ್ರೈನಿಂಗ್ ಕೊಟ್ರು. ಭಾರತೀಯ ಪೊಲೀಸರೇ ಇದ್ರು. ಆರ್ಡರ್ ಮಾತ್ರ ಬ್ರಿಟಿಷರದಿರ್ತಿತ್ತು. ಬಂದೂಕು ನಮ್ಮ ಹೆಗಲ ಮೇಲೆ, ಗುಂಡು ಬ್ರಿಟಿಷರದಿರ್ತಿತ್ತು. ಹಾಗೆ ಇವತ್ತು ಆರ್ಡರ್ ಯಾರ್ದು? ರಾಜಕಾರಣಿಗಳದ್ದು. ಈ ರಾಜಕಾರಣಿಗಳಿಗೆ ಹಿಂದುತ್ವ ಆಗಲಿ ಅಥವಾ ಪ್ರತಿಭಟನೆ ಆಗಲಿ ಅಥವಾ ಯಾವುದೇ ವಿಚಾರದ ಎದುರುಗಡೆ ಬಂದು ಮಾತನಾಡುವಂತ ಧೈರ್ಯ ಇಲ್ಲ ಅವರಿಗೆ. ಆಯ್ತು, ಇವತ್ತು ಪ್ರತಿಭಟನೆ ಮಾಡ್ತಾ ಇದೀವಿ, ಬನ್ನಿ zameer Ahmed ಬನ್ನಿ, ಯಾಕೆ ಮಾಡ್ತಾ ಇದ್ದಾರೆ ಅಂತ ಕೇಳುವಂತ ಧೈರ್ಯ ಇದೆ ಅವರಿಗೆ? ಇಲ್ಲ. ಅವರಿಗೆ ಒಂದೇ ಒಂದು ಶಸ್ತ್ರ ಇರುವುದು ಪೊಲೀಸರು. ಪೊಲೀಸರ ಮೂಲಕ ಒತ್ತಿ ಹಿಡಿಯೋದು, ಪೊಲೀಸರ ಮೂಲಕ ಕೇಸ್ ಹಾಕೋದು, ಪೊಲೀಸರ ಮೂಲಕ ಹೆದರಿಸೋದು. ಈ ಪ್ರತಿಭಟನೆಗೆ ಅನುಮತಿ ಕೊಡದೇ ಇರೋ ಹಾಗೆ ನೋಡ್ಕೊಳ್ಬೇಕು. ಕೊನೆಯ ತನಕ ಸತಾಯಿಸ್ರಿ, ಸತಾಯಿಸ್ರಿ, ಸತಾಯಿಸ್ರಿ. ಅವರು ಸಿದ್ಧತೆ ಮಾಡ್ಕೊಳ್ಬಾರ್ದು, ಮುದ್ರಣ ಮಾಡ್ಕೊಳ್ಬಾರ್ದು, ಶಾಮ್ಯಾನ ಹಾಕಕ್ ಆಗ್ಬಾರ್ದು. ಇಂಥ ನೀಚರ್ರಿ ಇವರು, ಇಂಥ ನೀಚರ್ರಿ ಇವರು.